ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿ ಹೇಗೆ ಭವ್ಯವಾಗಿ ಅಲಂಕೃತಗೊಂಡಿದೆ ಗೌರಿ ಗಣೇಶದ ಪ್ರಯುಕ್ತ. ಪ್ರಥಮ ಬಾರಿಗೆ ಶ್ರೀ ವೀರಾಂಜನೇಯ ಸಮಿತಿಯವರು ಗೌರಿ ಗಣೇಶನ ಪ್ರತಿಷ್ಠಾಪಿಸಿ ನಡಿ ಹನ್ನೊಂದು ದಿನಗಳ ಕಾಲ ನಡೆಸಿದಂಥ ಪೂಜೆ ತುಂಬ ಚೆನ್ನಾಗಿತ್ತು. ನಾನು ಹೋಗಿದ್ದೆ, ತುಂಬ ಚೆನ್ನಾಗಿತ್ತು ಪೂಜೆ ಎಲ್ಲ. ಗಣೇಶ ಚತುರ್ಥಿ ಅಂದ್ರೇ ಹಾಗೆ ಅಲ್ವಾ, ನಮಗೆಲ್ಲ ತುಂಬ ಸಂಭ್ರಮದ ಹಬ್ಬ. ಗಲ್ಲಿ ಗಲ್ಲಿಯಲ್ಲೂ ಕೂಡ ಮಕ್ಕಳು ಗೌರಿ ಗಣೇಶನನ್ನು ಕೂರಿಸ್ತಾರೆ, ದೊಡ್ಡವರು ಅಷ್ಟೇ ಕೂರಿಸ್ತಾರೆ, ಪೂಜೆ ಮಾಡ್ತಾರೆ, ಏನೋ ಒಂದು ಸಂಭ್ರಮ. ಈ ಗೌರಿ ಗಣೇಶಕ್ಕಾಗಿ ಮಕ್ಕಳು ವರ್ಷದಿಂದ ವರ್ಷಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಕಾಯ್ತಾ ಇರ್ತಾರೆ, ಅದು ನೋಡಲಿಕ್ಕೆ ಸಂಭ್ರಮ. ಅದೇ ರೀತಿ ಈ ಗಣಪತಿ ದೇವರಿಗೆ ನಾವು ಒಂದು ಪೂಜೆ ಮಾಡೋದಾದರೂ ಅಷ್ಟೇ, ಫಸ್ಟು ಗಣಪತಿ ದೇವರಿಗೆ ನೈವೇದ್ಯ ಮಾಡ್ತೀವಿ. ಇಲ್ಲ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡೋದಾದರೂ ಅಷ್ಟೇ, ಗಣಪತಿ ದೇವರಿಗೆ ಫಸ್ಟ್ ನೈವೇದ್ಯ ಇಟ್ಬಿಟ್ಟು ಆಮೇಲೆ ಯಾವುದೇ ವಿಘ್ನ ಕೂಡ ಬರದೇ ಇರಲಿ, ನಾವು ಮಾಡುವಂಥ ಕೆಲಸ ಎಲ್ಲ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡಿ, ಮೊದಲೊಂದಿಪೆ ನಿನಗೆ ಗಣನಾಥ ಪ್ರಾರ್ಥನೆ ಮಾಡಿಯೇ ಸ್ಟಾರ್ಟ್ ಮಾಡೋದು ಯಾವುದೇ ಕೆಲಸವನ್ನು ಕೂಡ. ನೋಡಿ, ಗಣಪತಿ ದೇವರಿಗೆ ಪೂಜೆ ನಡೀತಾ ಇದೆ, ನೋಡ್ತಾ ಇದ್ದೀರಾ ನೀವು ಮಂಗಳಾರತಿ. ಹಾಗೆ ನಮ್ಮ ಭಜನಾ ಸಮಿತಿ ವತಿಯಿಂದ ಭಜನಾ ಕಾರ್ಯಕ್ರಮ ಕೂಡ ಇತ್ತು, ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿವಿ ನಾವು.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಶರಣು ಬೆನಕನೇ ಕನಕರೂಪನೇ ಕಾಮಿನಿ ಸಂಗದೂರನೇ. ಶರಣು ಬೆನಕನೇ ಕನಕರೂಪನೇ ಕಾಮಿನಿ ಸಂಗದೂರನೇ. ಶರಣು ಸಾಂಬನ ಪ್ರೀತಿ ಮುದ್ರನೇ, ಶರಣು ಸಾಂಬನ ಪ್ರೀತಿ ಮುದ್ರನೇ, ಶರಣು ಜನನಿಯೇ ಮಿತ್ರನೇ, ಶರಣು ಬೆನಕನೇ ಕನಕರೂಪನೇ ಕಾಮಿನಿ ಸಂಗದೂರನೇ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಏಕದಂತನೇ ಲೋಕಖ್ಯಾತನೇ ಏಕವಾಕ್ಯ ಪ್ರವೀಣನೇ. ಏಕದಂತನೇ ಲೋಕಖ್ಯಾತನೇ, ಏಕವಾಕ್ಯ ಪ್ರವೀಣನೇ, ಏಕವಿಂಶತಿ ಪತ್ರಪೂಜಿತ, ಏಕವಿಂಶತಿ ಪತ್ರಪೂಜಿತ, ಅನೇಕ ವಿಘ್ನನಾಶಕ, ಶರಣು ಬೆನಕನೇ ಕನಕರೂಪನೇ, ಕಾಮಿನಿ ಸಂಗದೂರನೇ. ಶರಣು ಶಾಂಬನ ಪ್ರೀತಿ ಪುತ್ರನೇ, ಶರಣು ಶಾಂಬನ ಪ್ರೀತಿ ಪುತ್ರನೇ, ಶರಣು ಜನರಿಗೆ ಮಿತ್ರನೇ, ಶರಣು ಬೆನಕನೇ ಕನಕರೂಪನೇ, ಕಾಮಿನಿ ಸಂಗದೂರನೇ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಮೂಷಿಕಾಸನ ಶೇಷಭೂಷಣ ಶೇಷವಿಘ್ನ ವಿನಾಯಕ, ಮೂಷಿಕಾಸನ ಶೇಷಭೂಷಣ ಶೇಷವಿಘ್ನ ವಿನಾಯಕ, ದಾಸ ಪುರಂದರ ವಿಠಲೇಶನ, ದಾಸ ಪುರಂದರ ವಿಠಲೇಶನ, ಈಶ ಗುಣಗಳ ಪೊಗಳುವೆ, ಶರಣು ಬೆನಕನೇ ಕನಕರೂಪನೇ, ಕಾಮಿನಿ ಸಂಗದೂರನೇ. ಶರಣು ಶಾಂಬನ ಪ್ರೀತಿ ಪುತ್ರನೇ, ಶರಣು ಶಾಂಬನ ಪ್ರೀತಿ ಪುತ್ರನೇ, ಶರಣು ಜನರಿಗೆ ಮಿತ್ರನೇ, ಶರಣು ಬೆನಕನೇ ಕನಕರೂಪನೇ, ಕಾಮಿನಿ ಸಂಗದೂರನೇ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ಹನ್ನೊಂದನೇ ದಿನದ ಪೂಜೆ ಬಳಿಕ ಗೌರಿ ಗಣೇಶನ ವಿಸರ್ಜನಾ ದಿನ. ನೋಡಿ, ಭವ್ಯವಾದ ಮಂಟಪ ಹೇಗಿದೆ ಅಂತ ಮೆರವಣಿಗೆ ನೋಡಿ ಎಷ್ಟು ಚೆನ್ನಾಗಿದೆ. ಬೆಳಿಗ್ಗೆ ಗಣಪತಿ ಹೋಮ, ಆಂಜನೇಯ ಸ್ವಾಮಿಗೆ ಪೂಜೆ ಆದ ಬಳಿಕ ಅನ್ನ ಸಂತರ್ಪಣೆ, ಪ್ರಸಾದ ವಿನಿಯೋಗ, ಆಮೇಲೆ ಡಿ ಜೆಯೊಂದಿಗೆ ಏರ್ ಶೋದೊಂದಿಗೆ ಗೌರಿ ಗಣೇಶನ ಮೆರವಣಿಗೆ, ಕೊನೆಗೆ ಗಣಪತಿ ವಿಸರ್ಜನೆ ಮಾಡಲಾಯಿತು.
ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.